ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ನಾಯಿ ಮತ್ತು ಬಾವಿ. ಒಂದು ನಾಯಿ ಮತ್ತು ಅದರ ಮರಿಗಳು ಒಂದು ಜಮೀನಿನಲ್ಲಿ ವಾಸಿಸುತ್ತಿದ್ದವು. ಹತ್ತಿರದಲ್ಲೇ ಬಾವಿ ಒಂದಿತ್ತು. ತಾಯಿ ನಾಯಿ ಮರಿಗಳಿಗೆ ಬಾವಿಯ ಬಳಿ ಹೋಗಬೇಡಿ ಅಥವಾ ಅದರ ಸುತ್ತಮುತ್ತಲೂ ಆಡಬೇಡಿ ಎಂದು ತನ್ನ ಮರಿಗಳಿಗೆ ಎಚ್ಚರಿಕೆ ಕೊಟ್ಟಿತ್ತು. ಆದರೆ ಅದರ ಮರಿಗಳಲ್ಲಿ ಒಂದು ಮರಿ ಬಾವಿಗೆ ಏಕೆ ಹೋಗಬಾರದು ಎಂದು ಯೋಚಿಸಿತು ಮತ್ತು ಏನಿರಬಹುದು ಎಂದು ಅನ್ವೇಷಿಸಲು ನಿರ್ಧರಿಸಿತು. ಹಾಗೆ ಬಾವಿಯ ಬಳಿಗೆ ಹೋಗಿ ಗೋಡೆಯನ್ನು ಹತ್ತಿ ಒಳಗೆ ಇಣುಕಿ ನೋಡಿತು. ಅಲ್ಲಿ ಆ ಮರಿ ನಾಯಿ ತನ್ನ ಪ್ರತಿಬಿಂಬವನ್ನು ನೋಡಿತು. ಅದು ಇನ್ನೊಂದು ನಾಯಿ ಎಂದು ಭಾವಿಸಿ ಬಾವಿಯಲ್ಲಿರುವ ಇನ್ನೊಂದು ನಾಯಿ ತಾನು ಏನು ಮಾಡುತ್ತಿದ್ದರೋ ಅದನ್ನು ನೋಡಿ ಆ ನಾಯಿ ಮರಿ ಅನುಕರಿಸುವುದನ್ನು ನೋಡಿ ಕೋಪಗೊಂಡಿತು. ಆ ನಾಯಿಯೊಂದಿಗೆ ಜಗಳವಾಡಲು ನಿರ್ಧರಿಸಿದ ಮರಿ ನಾಯಿ ಬಾವಿಗೆ ಹಾರಿತು. ನಂತರ ಬಾವಿಯಲ್ಲಿ ಯಾವ ನಾಯಿಯೂ ಕಾಣಲಿಲ್ಲ. ನಂತರ ಆ ಮರಿ ನಾಯಿ ಗಾಬರಿಯಿಂದ ಸುಸ್ತಾಗಿ ಈಜಲು ಆಗದೆ ಬೊಗಳುತ್ತಾ ಬೊಗಳುತ್ತಾ ಕೂಗುತ್ತಿತ್ತು. ಆ ಕೂಗು ಕೇಳಿಸಿಕೊಂಡ ಒಬ್ಬ ರೈತ ಬಂದು ಆ ಮರಿ ನಾಯಿಯನ್ನು ರಕ್ಷಿಸಿದನು. ನಂತರ ಬದುಕಿದ ಮರಿ ನಾಯಿ ತನ್ನ ಪಾಠವನ್ನು ಕಲಿತಿದೆ. ಹೇಳಿದ ಮಾತು ಕೇಳಬೇಕೆಂದು ಆಗ ಆ ಮರಿ ನಾಯಿಗೆ ಅರಿವಾಯಿತು. ಇದರ ನೈತಿಕತೆ, ನಿಮ್ಮ ಹೆತ್ತವರು, ತಿಳಿದವರು ಅಥವಾ ಹಿರಿಯರು ಯಾರೇ ನಿಮಗೆ ನೀಡಿದ ಸಲಹೆಯನ್ನು ಯಾವಾಗಲೂ ಆಲಿಸಿ ಮತ್ತು ಅವರನ್ನು ನಿರ್ಲಕ್ಷಿಸಬೇಡಿ. ಪೋಷಕರಿಗೊಂದು ಸಲಹೆ: ಸಂದರ್ಭವನ್ನು ವಿವರಿಸಲು ಸುಲಭವಾಗುತ್ತದೆ. ಈ ಕಥೆಯು ಮಕ್ಕಳಿಗೆ ವಿಧೇಯತೆಯ ಬಗ್ಗೆ ಕಲಿಸಲು ಉತ್ತಮ ಮಾಧ್ಯಮವಾಗಿದೆ ಮತ್ತು ಅವರು ತಮ್ಮ ಹೆತ್ತವರು ಮತ್ತು ಹಿರಿಯರ ಮಾತನ್ನು ಏಕೆ ಕೇಳಬೇಕು ಎಂಬುದು ಎಷ್ಟು ಮುಖ್ಯ ಅನ್ನುವ ಪರಿಚಯ ಕೊಡುತ್ತದೆ. ಸ್ನೇಹಿತರೆ, ಇವತ್ತಿಗೆ ಈ ಕತೆ ಮುಗಿಯುತ್ತದೆ. ಈ ಕತೆ ಹೇಗನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ನಮಸ್ಕಾರ.